ನಮಸ್ಕಾರ ಎಲ್ಲರಿಗೂ, welcome to B N Grow. I am Charan. ನಿನ್ನೆ ಆಪ್ಷನ್ ಬೈಯಿಂಗ್ದು ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ವಿ. ಅದರಲ್ಲಿ ಆಪ್ಷನ್ ಬೈಯಿಂಗ್ ಬಗ್ಗೆ ಸುಮಾರು ಕೀ ಪಾಯಿಂಟ್ಸ್ ಹೇಳಿದ್ದೀನಿ. ಆ ಕೀ ಪಾಯಿಂಟ್ಸ್ ಯಾರು ನೋಟ್ ಮಾಡ್ಕೊಂಡಿದ್ದೀರಾ, ಅದರಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಆ ಡೌಟ್ಸ್ನ ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಕಲ್ಲಿ ಲೈವ್ ನಡೆಯುವಾಗ, ಓಕೆ, ಲೈವ್ ಮಾರ್ಕೆಟಲ್ಲೇ, after market Saturday Sunday classes ಇಲ್ಲ ಆಗಲ್ಲ, ಅದರಿಂದ ಏನು ಪ್ರಯೋಜನವೂ ಇಲ್ಲ. ಆಫ್ಟರ್ ಮಾರ್ಕೆಟ್ ಬಂದು ಹೇಳಿದ್ರೆ ಚಾರ್ಟ್ ನೋಡಿಕೊಂಡು ಅದರಿಂದ ಏನು ಪ್ರಯೋಜನ ಆಗಲ್ಲ ಅನ್ನೋದು ನನ್ನ ಕಾನ್ಸೆಪ್ಟ್. ಏನಾದರೂ ಟೀಚಿಂಗ್ ಮಾಡಬೇಕು, ನೀವೇನಾದರೂ ಕಲಿಬೇಕಂದ್ರೆ ಲೈವಲ್ಲೇ ಮಾಡಬೇಕು. ಅದರಿಂದ ನಿಮ್ಗೆ ಯಾರ್ಯಾರು ಆ ಪಾಯಿಂಟ್ಸಲ್ಲಿ ಏನೇನು ಡೌಟ್ಸ್ ಇದ್ದಾವೆ ಆ ಪಾಯಿಂಟ್ಸ್ ಬರ್ಕೊಳ್ಳಿ. ನೆಕ್ಸ್ಟ್ ವೀಕ್ ಒಂದು ದಿವಸ ಲೈವ್ ಬರ್ತೀನಿ. ಲೈವ್ ಬಂದು ನಿಮ್ಮ ಡೌಟ್ಸ್ ಕೇಳಿ ಆ ಡೌಟ್ಸ್ನ ಕ್ಲಿಯರ್ ಮಾಡಿ ಕೊಡ್ತೀನಿ. ಓಕೆ ಓಕೆ ಈಗ ಮೊನ್ನೆ ನಾವು ಇವಾಗ ಪ್ರಾಫಿಟ್ ಬುಕ್ಕಿಂಗ್ ಬರುತ್ತೆ ಅಂತ ಅನಾಲಿಸಿಸ್ ಮಾಡಿದ್ವಿ. ಇದು ಲೇಟ್ ರೆಕಾರ್ಡ್ ಆಗ್ತಿರೋದು, ಆ್ಯಕ್ಚುಲಿ ಆಗಬೇಕಾಗಿದ್ದು ಫ್ರೈಡೇ ಅಲ್ವಾ. ಗುರುವಾರ ಅನಾಲಿಸಿಸ್ ಮಾಡಿದ್ವಿ ನಾವು. ಫ್ರೈಡೇ ಮಾರ್ಕೆಟಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ಬರುತ್ತೆ ಅಂತ ಸೇಮ್ ತಮ್ಲೈನ್ ಇರುತ್ತೆ, ಹೋಗಿ ಚೆಕ್ ಮಾಡ್ಕೊಳ್ಳಿ ಯೂಟ್ಯೂಬಲ್ಲಿ. ಈಗ ಪ್ರಾಫಿಟ್ ಬುಕ್ಕಿಂಗ್ ಅಂದರೆ ಗೊತ್ತಲ್ಲ, ಫಾಲ್ ಆಗೋದು ಬಂದಿದೆಯಾ ಎಲ್ಲ ನೋಡಿ, ಪ್ರಾಫಿಟ್ ಬುಕ್ಕಿಂಗ್ ಆಗಿದೆಯಾ ಎಲ್ಲ ನೋಡಿ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ ಅದು ನೋಡೋಣ. ಈ ಲೆವೆಲ್ಸ್ ಕೂಡ ಅವತ್ತು ಗುರುವಾರ ಒಂದು ಮೂವತ್ತೇಳು ಜನ ಬಂದಿದ್ರಿ ಅನಾಲಿಸಿಸ್ ಬರೆಯೋಕ್ಕೆ. ಅವ್ರ ಮುಂದೆನೇ ಲೆವೆಲ್ಸ್ ಹಾಕಿದ್ದು, ಅವ್ರ ಮುಂದೆನೇ ಅನಾಲಿಸಿಸ್ ಬರೆದಿದ್ದು ಕೂಡ ಒಂದೊಂದು ಪಾಯಿಂಟ್ ಎಕ್ಸ್ಪ್ಲೇನ್ ಮಾಡಿಕೊಂಡು ಆ ಲೆವೆಲ್ಸ್ ನೀವು ಹೆಂಗಾದ್ರೂ ಜೂಮ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ಈ ಝೋನ್ ಲೆವೆಲ್ಸ್ ನೀವು ಹೆಂಗಾದ್ರೂ ಜೂಮ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ನಮ್ಮ ಝೋನ್ ಬ್ರೇಕ್ ಆಗಿ ಅದಕ್ಕೆ ರೀಟ್ರೇಸ್ ಮಾಡಿ ಅಲ್ಲಿಂದನೇ ಮತ್ತೆ ನಮ್ಮ ಮೇಜರ್ ಸಪೋರ್ಟ್ವರೆಗೂ ಫಾಲ್ ಆಗಿದೆ. This is levels. Okay, work ಆಗಿರೋ ವಿಧಾನ ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗಿದ್ದಾವೆ ಚೆಕ್ ಮಾಡ್ಕೊಳ್ಳಿ. ಇದು ಅಷ್ಟು ಜನ ಮುಂದೆ ಲೈವಲ್ಲಿ ಹಾಕಿರೋ ಲೆವೆಲ್ಸ್. ಓಕೆ, ಇವಾಗ ಹಾಕಿದ್ವಾ ಇಲ್ಲ, ವಿಡಿಯೋ ಇದೆಯಾ ಇಲ್ಲ ಅಂತ ಒಂದ್ಸಲ ಪ್ಲೇ ಮಾಡ್ತೀನಿ ನೋಡಿ. ಯೂಟ್ಯೂಬಲ್ಲಿ ಇರುತ್ತೆ, ಹೋಗಿ ಚೆಕ್ ಮಾಡ್ಕೋಬೋದು. ನೋಡ್ಕೊಳ್ಳಿ ಇಲ್ಲಿ ಲೆವೆಲ್ಸ್ ಒಂದ್ಸಲ ಕೇಳಿಸ್ಕೊಳ್ಳಿ. ಸ್ವಲ್ಪ ಫೇಕ್ ಬ್ರೇಕ್ಔಟ್ ಚಾನ್ಸಸ್ ಜಾಸ್ತಿ. ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಬ್ರೇಕ್ ಮಾಡಿ ಹೈ ಕ್ರಾಸ್ ಆಗುವಾಗ ಬೈಯಿಂಗ್ ಪ್ಲ್ಯಾನ್ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ ಈ ಗ್ಯಾಪ್ ಫಿಲ್ ಆಗೋ ಚಾನ್ಸಸ್ ಇರುತ್ತೆ. ಇದು ಬ್ರೇಕ್ ಆದರೆ ಸೆಲ್ಲಿಂಗ್, ಇದು ಬ್ರೇಕ್ ಆದರೆ ಬೈಯಿಂಗ್. Because selling ಯಾಕೆಂದರೆ ಪ್ರಾಫಿಟ್ ಬುಕ್ಕಿಂಗ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಗ್ಯಾಪ್ ನೋಡ್ಕೊಂಡ್ರಲ್ವಾ, ಸೆಲ್ಲಿಂಗ್ ಯಾಕೆಂದರೆ ಪ್ರಾಫಿಟ್ ಬುಕ್ಕಿಂಗ್ ಎಕ್ಸ್ಪೆಕ್ಟ್ ಮಾಡ್ಬೋದು, ಈ ಗ್ಯಾಪ್ನ ಕವರ್ ಮಾಡ್ಕೊಂಡ್ಬಿಡುತ್ತೆ ಅಂತ. ಓಕೆ, ಈಗ ಲೆವೆಲ್ಸ್ ನೆನಪಿಟ್ಕೊಳ್ಳಿ. ಬನ್ನಿ ಲೆವೆಲ್ಸ್ ಚೆಕ್ ಮಾಡೋಣ ನಾವು. ಓಕೆ, ಆರುನೂರ ಮೂವತ್ತು ಅರವತ್ತು ಸಾವಿರದ ಮುನ್ನೂರ ಎಂಬತ್ತ್ಮೂರು, ಅರವತ್ತು ಸಾವಿರದ ನೂರ ನಲ್ವತ್ತೆರಡು ಒಂದ್ಸಲ ನೋಡ್ಕೊಳ್ಳಿ. ಸೇಮ್ ಲೆವೆಲ್ಸ್ ಅರವತ್ತು ಸಾವಿರದ ಮುನ್ನೂರ ಎಂಬತ್ತ್ಮೂರು, ಅರವತ್ತು ಸಾವಿರದ ನೂರ ನಲ್ವತ್ತೆರಡು. ಓಕೆ, ಈಗ ಮಾರ್ಕೆಟ್ ಸೆಲ್ಲಿಂಗ್ ಯಾಕೆ ಅಂದರೆ ಈ ಗ್ಯಾಪ್ ಫಿಲ್ ಮಾಡುತ್ತೆ ಪ್ರಾಫಿಟ್ ಬುಕ್ಕಿಂಗ್ ಅಂದರೆ ಅಂತ ಹೇಳಿದ್ದೆ, ನೋಡ್ಕೊಳ್ಳಿ. ಅದು ಕೂಡ ಫಿಫ್ಟಿ ಮಿನಿಟ್ಸೇ ಯೂಸ್ ಮಾಡಬೇಕು ಅಂತ ಹೇಳಿದ್ದೆ. ಕರೆಕ್ಟಾಗಿ ಬ್ರೇಕ್ ಆಗಿ ಫಿಫ್ಟಿ ಮಿನಿಟ್ಸ್ ಕೂಡ ಚೆಕ್ ಮಾಡಿ ನೋಡಿ.
ಓಕೆ, ಇದು fifteen minutes chart. Fifteen minutes candle low break ಆದರೆ ಸೆಲ್ಲಿಂಗ್ ಪ್ಲ್ಯಾನ್ ಮಾಡಿ ಅಂತ. ಲೋ ಬ್ರೇಕ್ ಆಗಿದೆ, ಮತ್ತೆ ಬಂದು ನಮ್ಮ ಲೆವೆಲ್ಗೆ ರೀಟ್ರೇಸ್ ಮಾಡಿ ನಮ್ಮ ಮೇಜರ್ ಸಪೋರ್ಟ್ವರೆಗೂ ಬಂದಿದೆ. ಈ ಥರ ಮಾಡೋಕ್ಕೆ ಸಾಧ್ಯನಾ ನೋಡಿ. ನಾನು ಅಷ್ಟು ಜನ ಮುಂದೆ ಲೆವೆಲ್ಸ್ ಹಾಕಿ ತೋರಿಸಿದ್ದೀನಿ ಕೂಡ, ಅಷ್ಟು ಜನ ಬರ್ಕೊಂಡಿದ್ದಾರೆ. ಅವತ್ತು ಯಾರ್ಯಾರು ಬಂದಿದ್ರಿ ಅಟ್ಲೀಸ್ಟ್ ನಿಮ್ಮ ಹೆಸರಾದ್ರೂ ಕಾಮೆಂಟ್ ಮಾಡಿರಿ, ನೋಡೋಣ ಎಷ್ಟು ಜನ ಈ ವಿಡಿಯೋ ನೋಡ್ತಾ ಇದ್ದಾರೆ ಅವತ್ತು ಬಂದವರು ಅಂತ. ಓಕೆ, ಇದು ಲೆವೆಲ್ಸ್ ವರ್ಕ್ ಆಗಿರೋ ವಿಧಾನ. ಈಗ ಟೆಲಿಗ್ರಾಮಲ್ಲಿ ಏನು ಅಪ್ಡೇಟ್ ಕೊಟ್ಟಿದ್ದೆ ನೋಡೋಣ. ಟೆಲಿಗ್ರಾಮಲ್ಲಿ ಓಪನ್ ಮಾಡ್ತೀನಿ, ನೋಡ್ಕೊಳ್ಳಿ. ಟೆಲಿಗ್ರಾಮಲ್ಲಿ ಬೆಳಿಗ್ಗೆ ಗೋಲ್ಡ್ ಮಾಡಿದ್ವಿ, ಅದು ಅಪ್ಲೋಡ್ ಮಾಡಿದ್ದೆ. ಇದು ಗೋಲ್ಡ್. ಓಕೆ, ಒಂದು ಎಂಟ್ರಿ ಇಲ್ಲಿತ್ತು, ಒಂದು ಎಂಟ್ರಿ ರೀ ಎಂಟ್ರಿ ಇಲ್ಲಿತ್ತು ಗೋಲ್ಡ್ ಬೆಳಗ್ಗೆನೆ. ಅದಾದಮೇಲೆ ಕ್ಲಿಯರಾಗಿ ಯಾವ ಬೈಯಿಂಗ್ ನಂಬರ್ ಕೂಡ ಇತ್ತಲ್ಲಿ, ನೋಡ್ಕೊಳ್ಳಿ. ಇದು ಗೋಲ್ಡ್ ಮೂವ್ ಆಗ್ತಾ ಇರೋ ವಿಧಾನ. ಎಕ್ಸಾಕ್ಟ್ ನಮ್ಮ ಲೆವೆಲ್ಗೆ ಬಂದು ಎಂಟ್ರಿ ತಗೊಂಡು ಯಾವ ಥರ ಮೂವ್ ಆಗಿದೆ ನೋಡಿ. ಎಷ್ಟು ಪರ್ಫೆಕ್ಟಾಗಿ ಅನಾಲಿಸಿಸ್ ವರ್ಕ್ ಆಗಿದೆ, ಎಷ್ಟು ಪಾಯಿಂಟ್ ಬಂದಿದೆ ನೋಡಿ ಗೋಲ್ಡಲ್ಲಿ. Almost fifty points. ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ಎಷ್ಟು ಪ್ರಾಫಿಟ್ ಆಗಿರುತ್ತೆ ಅಂತ. ಓಕೆ, ಅದಾದಮೇಲೆ ನೆಕ್ಸ್ಟ್ ಲೆವೆಲ್ ಚೇಂಜ್ ಆಗ್ತವೆ ಅಂತ ಒಂದು ಮೆಸೇಜ್ ಮಾಡಿದ್ದೆ, ಇಲ್ಲಿ ನೋಡ್ಕೊಳ್ಳಿ. ಲೆವೆಲ್ ಚೇಂಜ್ ಒಂಬತ್ತು ಗಂಟೆ ಹನ್ನೆರಡು ನಿಮಿಷ ಮಾರ್ಕೆಟ್ ಓಪನ್ ಆಗೋದಕ್ಕಿಂತ ಮುಂಚೆನೇ ಲೆವೆಲ್ಸ್ ನಿಫ್ಟಿ, ಯಾಕಂದರೆ ಗ್ಯಾಪ್ ಡೌನ್ ಓಪನ್ ಆಯಿತು ಫ್ರೈಡೆ, ಲೆವೆಲ್ ಚೇಂಜ್ ಆಗ್ತವೆ ಅಂತೇಳಿ ಲೆವೆಲ್ಸ್ ಲೆವೆಲ್ಸ್ ಕೂಡ ಸ್ಕ್ರೀನ್ಶಾಟ್ ಒಂಬತ್ತು ಹದಿನಾಲ್ಕಕ್ಕೆ ಸಪೋರ್ಟ್ ರೆಸಿಸ್ಟೆನ್ಸ್ ಲೆವೆಲ್ಸ್ ಕೊಟ್ಬಿಟ್ಟೆ ನಿಫ್ಟಿದು. ನೆಕ್ಸ್ಟ್ ಮಾರ್ಕೆಟ್ ಓಪನ್ ಆದಮೇಲೆ fifty minutes candle high low ನೀವು ನೋಡ್ಕೋಬೋದು. ನಿಫ್ಟಿ ಫಿಫ್ಟೀನ್ ಅಂತ ಕಾಣುತ್ತೆ ಇಲ್ಲಿ ಕೆಳಗಡೆ, ಇಲ್ಲಿ ಕೆಳಗಡೆ ನೋಡಿ ಹದಿನೈದು ಅಂತ ಕಾಣುತ್ತೆ. ಹದಿನೈದು ನಿಮಿಷ ಕ್ಯಾಂಡಲ್ ಇದು. ಲೋ ಬ್ರೇಕ್ ಆದರೆ ಪಿ ಕಡೆ ಪ್ಲಾನ್ ಮಾಡಿ, ಹೈ ಬ್ರೇಕ್ ಆದರೆ ಸಿ ಕಡೆ ಪ್ಲಾನ್ ಮಾಡಿ ಅಂತ. ರಿಸಲ್ಟ್ ಈಗ ನೋಡಿ ನೋಡಿದಿರಲ್ಲ, ಇದು ನಿಫ್ಟಿದು ಲೋ ಬ್ರೇಕ್ ಆಗಿ ಎಕ್ಸಾಕ್ಟ್ ನಮ್ಮ ಸಪೋರ್ಟ್ವರೆಗೂ ಬಂದು ನಿಂತಿದೆ. ನಾವು ಪಿ ತಗೊಂಡು ಪ್ರಾಫಿಟ್ ಮಾಡಿದ್ದೀವಿ ಕೂಡ, ಅದು ನೀವು ಶಾರ್ಟ್ ವಿಡಿಯೋದಲ್ಲಿ ನೋಡಿರ್ತೀರ. ಅದಾದಮೇಲೆ Bank Nifty fifty minutes candle low break ಆದರೆ ಪಿ ಇ, ಇದು ಲೋ ಬ್ರೇಕ್ ಆಯಿತು, ಇದು ವರ್ಕ್ ಆಯಿತು. ಓಕೆ, ಈಗ ಮಂಡೇ ಏನು ಮಾಡಬೇಕು, ಮಂಡೇ ಲೆವೆಲ್ಸು ಮಂಡೇ ಅನಾಲಿಸಿಸ್ ಏನು ಮಾಡಬೇಕು ಅಂದರೆ ನಾಳೆ ಏನು ಮಾಡಬೇಕು? ನಿಫ್ಟಿ ನೋಡ್ಕೊಳ್ಳಿ, ನಾಳೆ ಮಾರ್ಕೆಟ್ ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ಈ ಝೋನ್ ಒಳಗಡೆ ಈ ಝೋನ್ ಒಳಗಡೆ ಎಲ್ಲಿ ಬೈಯಿಂಗ್ ರಿಜೆಕ್ಷನ್ ಕ್ಯಾಂಡಲ್ ಬಂದರೂ ಬೈಯಿಂಗೇ ಪ್ಲ್ಯಾನ್ ಮಾಡ್ತೀನಿ ನಾನು. ಈ ಸಪೋರ್ಟ್ ಬ್ರೇಕ್ ಅಂದರೆ ಇಪ್ಪತ್ತೈದು ಸಾವಿರದ ಮುನ್ನೂರ ಮೂವತ್ತು ಬ್ರೇಕ್ ಆಗೋವರೆಗೂ ನಾನು ಸೆಲ್ಲಿಂಗ್ ಕಡೆ ಇರಲ್ಲ. ಗ್ಯಾಪ್ ಡೌನ್ ಓಪನ್ ಆದರೂ ಕರೆಕ್ಷನ್ ಬಂದಮೇಲೆ ಇಲ್ಲಿಂದ ಬೈಯಿಂಗ್ ಪ್ಲ್ಯಾನೇ ಮಾಡ್ತೀನಿ. ಓಕೆ, ಇದು Nifty levels. Bank Nifty Bank Nifty ನೋಡ್ಕೊಳ್ಳಿ, ಈ ಲೆವೆಲ್ ಹತ್ರ fifty minutes time frame use ಮಾಡಬೇಕು. ಹದಿನೈದು ನಿಮಿಷ ಅಂದರೆ ಬ್ಯಾಂಕ್ ನಿಫ್ಟಿ ಮಂಡೇ ಒಂಬತ್ತುವರೆವರೆಗೂ ವೆಯ್ಟ್ ಮಾಡಿ. ಈ ಸಪೋರ್ಟ್ ಬ್ರೇಕ್ ಆಗಿದೆ ಅಂದರೆ ಆ ಕ್ಯಾಂಡಲ್ ಲೋ ಕ್ರಾಸ್ ಆಗುವಾಗ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ಕೋಬೋದು. ಆರ್ ಬ್ರೇಕ್ ಆಗಿಲ್ಲ, ಫೇಕ್ ಬ್ರೇಕ್ಔಟ್ ಆಗಿ ರಿಜೆಕ್ಷನ್ ಆಗಿದೆ ಅಂದರೆ ಇಲ್ಲಿಂದ ಬೈಯಿಂಗ್ ಪ್ಲ್ಯಾನ್ ಮಾಡ್ಕೋಬೋದು. ಇಲ್ಲಿ ಹದಿನೈದು ನಿಮಿಷ ಟೈಮ್ ಫ್ರೇಮ್ ಮಾತ್ರ ಯೂಸ್ ಮಾಡಬೇಕು. ಓಕೆ, ಈ ಲೆವೆಲ್ ತುಂಬ ಇಂಪಾರ್ಟೆಂಟ್ ಇದು ಮಂಡೇ. ಇಲ್ಲಿ ಫಿಫ್ಟಿ ಮಿನಿಟ್ಸ್ ಯಾವ ಕಡೆ ಎಂಟ್ರಿ ಬರುತ್ತೋ ಆ ಕಡೆಗೆ ಟ್ರೇಡ್ ಪ್ಲ್ಯಾನ್ ಮಾಡ್ತೀನಿ ನಾನು. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಇದು ನಿಫ್ಟಿ ಲೆವೆಲ್ಸ್.
ಈ ಲೆವೆಲ್ಸು ಅನಾಲಿಸಿಸ್ ವೀಡಿಯೋ ಪೂರ್ತಿ ಎಜುಕೇಷನಲ್ ಪರ್ಪಸ್, ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ನೋಡಿ, ಇಲ್ಲಾಂದರೆ no problem. Okay, or any enquiries ಇಲ್ಲ ನಂಬರ್ ಬರುತ್ತೆ ನೋಡಿ, ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ, ಆಫ್ಲೈನ್ ಆನ್ಲೈನ್ ಎಲ್ಲ. Okay, and Indian market, forex market also no problem. Okay, thank you very much. ಸಿಗೋಣ ನಾಳೆ, ಬಾಯ್.